ಶಿವಮೊಗ್ಗದಲ್ಲಿ ವಕ್ಫ್ ಪ್ರತಿಭಟನೆ ವಿಚಾರವಾಗಿ ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ವಕ್ಫ್ ಕಾಯ್ದೆ ವಿರುದ್ಧ ಪ್ರತಿಭಟನೆಗೆ ಅವಕಾಶ ಕೇಳಿದರು. ಅದರಲ್ಲೂ ಡಿಸಿ ಕಚೇರಿ ಎದುರಿನ ವಿವಾದಿತ ಜಾಗದಲ್ಲೇ ಪ್ರತಿಭಟಿಸಲು ಅನುಮತಿ ಕೇಳಿದರು. ಆದರೆ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆಗೆ ಅಭಿನಂದನೆ ಸಲ್ಲಿಸುತ್ತೇನೆ, ಅನುಮತಿ ಕೊಟ್ಟಿಲ್ಲ. ಆದರೂ ರಸ್ತೆಯಲ್ಲಿ ಪ್ರತಿಭಟನೆ ಮಾಡಿದ್ದಾರೆ. ಕೋರ್ಟ್ ಆದೇಶ ಉಲ್ಲಂಘಿಸಿ ಮೆರವಣಿಗೆ ಪ್ರತಿಭಟನೆ ಮಾಡಿದವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಮುಖ್ಯವಾಗಿ ಪ್ರತಿಭಟನೆ ಮಾಡಿದವರ ವಿರುದ್ಧ ಪ್ರಕರಣ ದಾಖಲಿಸಬೇಕು ಎಂದರು. ಇನ್ನು ಈಗಾಗಲೇ ಜಾಗಕ್ಕೆ ಸಂಬಂಧಿಸಿದ ದಾಖಲೆ ಕೂಡ ನೀಡಿದ್ದೇನೆ. ತಕ್ಷಣವೇ ಆ ಜಾಗವನ್ನು ಪಾಲಿಕೆ ಸುಪರ್ದಿಗೆ ಪಡೆಯಬೇಕು ಎಂದು ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಒತ್ತಾಯ ಮಾಡಿದರು.
ಒಂದು ವಕ್ಫ್ ಬಿಲ್ಲನ್ನು ಪ್ರತಿಭಟನೆ ಮಾಡಿ ನಡೆದಂಥ ಮೆರವಣಿಗೆಗೆ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ, ಕಾರ್ಪೊರೇಷನ್ ಕಮಿಷನರ್ಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ. ಏಕೆಂತಂದರೆ ಆ ಮೈದಾನ ಏನು ಆಟದ ಮೈದಾನ ಇದೆ, ಆ ಆಟದ ಮೈದಾನದಲ್ಲೇ ನಮಗೆ ಪ್ರತಿಭಟನೆ ಮಾಡೋಕ್ಕೂ ಅವಕಾಶ ಕೊಡಬೇಕು ಅನ್ನೋಂಥ ಮಾತನ್ನು ಅವ್ರು ಕೇಳಿದರು. ಆ ಮೈದಾನಕ್ಕೆ ಏನು ಹೆಸರಿಟ್ಟಿದ್ರು ಅಂತಂದರೆ ಜಿಲ್ಲಾ ಸುನ್ನಿ ಈದ್ಗಾ ಮೈದಾನ, ಇಲ್ಲಿ ನಮ್ಗೆ ಅವಕಾಶ ಕೊಡಬೇಕು ಅಂತ ಕೇಳಿದರು. ಅದಕ್ಕೆ ಆದರೆ ಅದು ಈದ್ಗಾ ಸುನ್ನಿ ಮೈದಾನ ಅಲ್ಲ, ಅದು ಈಗಾಗಲೇ ದಾಖಲೆಗಳು ನಾನು ಕೊಟ್ಟಿದ್ದೇನೆ. ಆ ಮೈದಾನ ಅನಧಿಕೃತವಾಗಿ ಖಾತೆ ಆಗಿರೋದಕ್ಕೋಸ್ಕರ ಅದನ್ನು ಕೊಟ್ಟಿಲ್ಲ. ನಾನು ಕಾರ್ಪೊರೇಷನ್ಗೆ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ, ಒಂದು ಆ ಜಾಗವನ್ನು ತಕ್ಷಣ ಅದಕ್ಕೆ ಏನು ನೀವೇ ಹಿಂದಿನ ಆಯುಕ್ತರನ್ನೇ ಜಿಲ್ಲಾ ಅಧಿಕಾರಿಗಳಿಗೆ ಬರೆದಂಥ ಪತ್ರದಲ್ಲಿ ಅದು ನೀತಿ ಬಾಹಿರ, ಕಾನೂನು ಬಾಹಿರವಾಗಿ ಆಗಿರೋಂಥ ಖಾತೆ ಅಂತ ಹೇಳಿದ್ರಿಂದ ಅದನ್ನು ತಕ್ಷಣ ರದ್ದು ಮಾಡಿ ಆ ಜಾಗವನ್ನು ಅವರು ಕಾರ್ಪೊರೇಷನ್ ತಗೋಬೇಕು. ಇದು ಮೊದಲನೇದು. ಎರಡನೇದು, ಅವತ್ತು ನಡೆದಂಥ ಪ್ರತಿಭಟನಾ ಮೆರವಣಿಗೆ ಏನು ಅವರ ಹಾಸ್ಟೆಲಿಂದ, ವೀರಭದ್ರೇಶ್ವರ ಟಾಕಿ ಹಾಸ್ಟೆಲಿಂದ ಅವ್ರ ಮೆರವಣಿಗೆ ಇದನ್ನು ಜಿಲ್ಲಾಧಿಕಾರಿಗಳ ತಮ್ಮ ಕಚೇರಿ ತನಕ ಮಾಡ್ಕೊಂಡ್ಬಂದಿದ್ದಾರೆ. ಮತ್ತು ಆ ಮೈದಾನ ಬಿಟ್ಟು ಅಲ್ಲೇನು ಸಭೆ ಮಾಡಿದ್ದಾರೆ. ಇದೆಲ್ಲವೂ ಕೂಡ ಪರ್ಮಿಷನ್ ಇಲ್ಲದೆ ನಡೆಸಿದಂಥ ಸಭೆ ಮತ್ತು ಪರ್ಮಿಷನ್ ಇಲ್ಲದಿರೋಂಥ ಮೆರವಣಿಗೆ. ಯಾರು ಪರ್ಮಿಷನ್ ಇಲ್ಲದೆ ಮೆರವಣಿಗೆ ನೇತೃತ್ವ ವಹಿಸಿದ್ದಾರೆ, ಆ ನೇತೃತ್ವ ವಹಿಸಿದಂಥ ಮುಸಲ್ಮಾನರನ್ನ ತಕ್ಷಣ ಅವ್ರ ಮೇಲೆ FIR ಹಾಕಿ ಅವ್ರನ್ನ ಅರೆಸ್ಟ್ ಮಾಡಬೇಕು ಅನ್ನೋಂಥ ಒತ್ತಾಯವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಿಂದ ಜಿಲ್ಲಾ ರಕ್ಷಣಾ.